Hello
hello
hello hello, ಹಳೆ ವಿದ್ಯಾರ್ಥಿಗಳು ಯಾರಿದ್ದಾರೆ? ಕೊನೆಗೆ ಫೋಟೋ ಸೆಷನ್ ಇರುತ್ತೆ, ಯಾರು ಹೋಗ್ಬೇಡಿ ಮನೆಗೆ.
ಸಂಜನಾ ನೋಡು, ನಮ್ ಕ್ಲಾಸ್ ಅವ್ರು ಬಂದ್ರೆ ಸ್ಟೇಜ್ ಫುಲ್ ಚಿಂದಿ.
ಹೌದಾ? ಹೆಂಗ ಅನಿಸ್ತು ಎಲ್ಲಾರ್ಗೂ?
ಮತ್ತೆ?
ಬರ್ತಿಲ್ಲ ಸೌಂಡ್. ಆಯ್ತು, ಹಾಗಾದ್ರೆ ನಿಮ್ಮೆಲ್ಲರ ಪರವಾಗಿ ನಮ್ಮ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಸುಮಾರು 3 ಗಂಟೆಗಳ ಕಾಲ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲ ಪೋಷಕರಿಗೂ ಹಾಗೂ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳಿಗೂ ಸಾರ್ವಜನಿಕರು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಕಾರ್ಯಕ್ರಮ ಯಾವುದು? ಅದಾದಮೇಲೆ ಆಮೇಲೆ ಕುಲದಲ್ಲಿ ಕುಡ್ಕೊಂಡ್ರೆ ಆಯ್ತು. ಆಮೇಲೆ ಕನ್ಫ್ಯೂಸ್ ಮಾಡ್ತೀನಿ ನಾನು. ಇದೇನು ಸರ್, ಇದು ಕ್ಲೋಸ್ ಮಾಡ್ತೀನಿ. ಹಾಂ, ಹಾಗಾಗಿ ಅಡಚಣೆಗಾಗಿ ಕ್ಷಮಿಸಿ. ಇನ್ನು ಒಂದೇ ಒಂದು ಸಾಂಗ್ಗಳಿದೆಯಂತೆ, ಈಗ ಬಂತು.
जब जब चूड़ी खनके रे, जब जब पायल छनके रे, जब जब सावन बरसे रे, ओ बोले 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 हाय जिया।
पिया पिया ओ पिया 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 ओ पिया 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 ओ पिया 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 ओ पिया, सुबह शाम करे मेरा जिया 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 जिया।
शोगळा तारा छबीला तारा रंगीला तारा रंग वेर जुए तारी वाट। शोगळा तारा ओरे छबीला तारा ओरे रंगीला।
ठुमक ठुमक जब हिट छे तू पहाड़ी बाटों मा, छम छमा पायल घुंघरू बजन त्यार खुटमा, लाल त्यार कंगन हाथ में चूड़ी छन हरा, लाल त्यार कंगन हाथ में चूड़ी छन हरा, चुनरी तेरी आए हाय चुनरी तेरी चमकनी गुलाबी शरारा।
ಛೀ. ಎಲ್ಲರೂ ಚಪ್ಪಾಳೆ ಕೊಡಿ. ಎಲ್ರಿಗೂ ಖುಷಿ ಆಯ್ತಾ? ಎಸ್, ಬನ್ನಿ ಬನ್ನಿ ಫೋಟೋ. ಓಕೆ, thank you ಎಲ್ರಿಗೂ. ಹೇಗನ್ನಿಸ್ತು? ಖುಷಿ ಆಯ್ತಾ? ಜಾಲಿ ಆಯ್ತಾ? ಹ್ಯಾಪಿನಾ? ವಾಯ್ಸ್ ಬರ್ತಲ್ಲ, ಖುಷಿ ಆಯ್ತಾ? ಎಸ್, ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪೋಷಕರ ಕಮಿಟಿಯ ಸದಸ್ಯರು ಯಾರ್ಯಾರಿದ್ದೀರಿ ಎಲ್ಲರೂ ಕೂಡ ಒಮ್ಮೆ ವೇದಿಕೆ ಮೇಲೆ ಬನ್ನಿ. I request ಎಲ್ಲ ನನ್ನ ಸಹೋದ್ಯೋಗಿಗಳು, ನನ್ನ ಸ್ನೇಹಿತರು, ಪೋಷಕರ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಬನ್ನಿ. ಬನ್ನಿ ಮೊದಲು ಕಲಂದರ್ ಅವರು ಬನ್ನಿ. ಈ ಒಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಕಾಣದ ಕೈಗಳು ಇದಾವೆ, ಅವು ಯಾವುವು ಅಂದ್ರೆ ಇವು. ನಾವು ಅವರೆಲ್ಲರೂ ಒಮ್ಮೆ ವೇದಿಕೆ ಮೇಲೆ ಕರೆಸಿ ನಿಮಗೆ ಪರಿಚಯ ಕೂಡ ಮಾಡಿಕೊಡ್ತೇನೆ. ಸತತ 2 ವರ್ಷಗಳ ಕಾಲ ವಾಸವಿ ಶಾಲೆಯಲ್ಲಿ ಈ ಒಂದು ಪೋಷಕರ ಕಮಿಟಿಯ ಕಾರ್ಯ ವೈಖರಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ದಯಮಾಡಿ ಎಲ್ಲ ಪೋಷಕರು ಒಮ್ಮೆ ವೇದಿಕೆ ಮೇಲೆ ಬರಬೇಕು. ಕಮಿಟಿ ಖಾದರ್ ಸರ್ ಬನ್ನಿ,
ಹೌದಾ, thanks sir. Sir, ನಮ್ಮ ಡ್ಯಾನ್ಸ್ ನೋಡಿದ್ರಾ?
ಯಾರು ಕೂಡ ಹೋಗಬೇಡಿ.
ಹೌದಾ ಸರ್, ನಿಮ್ಮನ್ನು ನೋಡೇ ಇಲ್ಲ ನಾನು.
ಸತತ 2 ವರ್ಷಗಳ ಕಾಲ ಈ ಒಂದು ಪೋಷಕರ ಕಮಿಟಿ ಶಾಲೆಯ ವಿವಿಧ ಒಂದು ಚಟುವಟಿಕೆಯ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ, ಎಲ್ಲ ಒಂದು ವಿಷಯಗಳ ಬಗ್ಗೆ ಸತತವಾಗಿ ಕೆಲಸವನ್ನು ಮಾಡಿ ಬರ್ತಾ ಇದೆ. ಅದೇ ರೀತಿ ನಾನೊಬ್ಬ ಅಧ್ಯಕ್ಷ ಆಗಿದ್ದರೂ ಕೂಡ ಈ ಒಂದು ಪೋಷಕರ ಕಮಿಟಿಯ ಎಲ್ಲ ಸದಸ್ಯರು ಒಬ್ಬೊಬ್ಬರ ಅಧ್ಯಕ್ಷರ ಥರನೇ. ಹಾಗಾಗಿ ಎಲ್ಲರ ಕಾರ್ಯವೈಖರಿ ನಾವು ಮೆಚ್ಚಲೇಬೇಕು. ಎಲ್ಲರ ಪ್ರಯತ್ನ ಇದೆ ಶಾಲೆಯ ಮೇಲೆ ಎಲ್ಲರ ಒಂದು ಏನಪ್ಪ ಅಂತಾರೆ ಅದೊಂದು ಅಭಿಮಾನ, ಒಂದು ಪ್ರೀತಿ ಇದೆ. ಹಾಗಾಗಿ ಈ ಎಲ್ಲ ಸದಸ್ಯರನ್ನ ನಿಮಗೆ ಪರಿಚಯ ಮಾಡ್ಕೊಳ್ತಿದ್ದೇನೆ. ಮುಂದಿನ ಬಾರಿ ಅಂದರೆ ನಿಮಗೂ ಕೂಡ ಈ ಒಂದು ಪೋಷಕರ ಕಮಿಟಿಯ ಸದಸ್ಯರಾಗುವ ಅವಕಾಶ ಸಿಗುತ್ತೆ. ನೀವು ಕೂಡ ಸದಸ್ಯರಾಗಿ ನೀವು ಕೂಡ ನಿಮ್ಮ ಕೈಲಾದಷ್ಟು ಶಾಲೆಗೆ ನೀವು ಸಹಕಾರ ಕೊಡಿ. ಅದೇ ರೀತಿ ಖಾದರ್ ಸರ್ ಅವರು ವೃತ್ತಿಯಲ್ಲಿ ಟಿಂಬರ್ ಕೆಲಸ ಮಾಡ್ತಿದ್ರು ಕೂಡ ಅವರು ಉಡುಪಿಯಲ್ಲಿ ಅಥವಾ ಈ ಕಡೆ ಕುಂದಾಪುರ ಅಲ್ಲಿ ಎಲ್ಲ ಕೆಲಸ ಮಾಡ್ತಾರೆ. ಆದರೂ ಕೂಡ ನಮ್ಮ ಶಾಲೆಯಲ್ಲಿ ಏನೇ ಕಾರ್ಯಕ್ರಮಗಳಿದ್ರು ಅವರು ಖುದ್ದಾಗಿ ಬಂದು ನಮ್ಮ ಶಾಲೆಯ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಶಾಲೆಗೆ ಅವ್ರದ್ದೇ ಆದಂಥ ಒಂದು ಅಷ್ಟು ಉಡುಗೊರೆ ಕೊಟ್ಟಿದ್ದಾರೆ. ಶಾಲೆಗೆ ಫ್ಯಾನ್ ಆಗಿರ್ಬೋದು ಅಥವಾ ರೀಸೆಂಟಾಗಿ ಒಂದು ಅಕ್ವಾಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ನಾನು ಖಾದರ್ ಸರ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you sir. ಅದೇ ರೀತಿ ನಮ್ಮ ಮುತ್ತಲಿಬ್ ಅವರು ಕೂಡ ವಿವಿಧ ಕೆಲಸಗಳ ಇದ್ದರೂ ಕೂಡ ಅವರಿಗೆ ಒಂದೊಂದು ದಿನ ನಮ್ಮ ಸಭೆಗೆ ಬರಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಅವರಿಗೆ ಫೋನ್ ಮಾಡಿ ತಿಳಿಸ್ತಾರೆ, ಸಭೆಗೆ ಬರೋಕ್ಕಾಗೋದಿಲ್ಲ ನೀವು ಮಾಡಿ ಅಂತೇಳಿ. ಹಾಗಾಗಿ ನನ್ನ ಬೆಂಬಲವಾಗಿ ಅವ್ರು ನಿಂತಿದ್ದಾರೆ. ನಾನು ಏನೇ ತೀರ್ಮಾನಗಳನ್ನ ತಗೊಂಡ್ರು ಸರಿ ರವಿ ಸರ್ ಮಾಡೋಣ ಅಂತೇಳಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಮುತ್ತಲಿಬ್ ಅವರೇ, ನಿಮಗೂ ಕೂಡ ಅಭಿನಂದನೆ. Thank you. ಜೊತೆಗೆ ನನ್ನ ಲೆಫ್ಟ್ ಸೈಡಲ್ಲಿದ್ದಾರೆ, ಬಟ್ ಅವರು ನನ್ನ ರೈಟ್ ಹ್ಯಾಂಡ್ ಅದು ಇವರು ನಮ್ಮ ಧರ್ಮಣ್ಣವರು. ಏನೇ ಕೆಲಸ ಕಾರ್ಯಗಳಿದ್ರು ನನಗೆ ಫೋನ್ ಮಾಡಿಕೊಂಡು, ರವಿಯವರೇ ಎಲ್ಲಿದ್ದೀರಿ, ಬನ್ನಿ ಸ್ಕೂಲ್ ಹತ್ರ ಹೋಗೋಣ, ಸ್ಕೂಲು ಸ್ವಚ್ಛತೆ ಅಥವಾ ಇನ್ನೊಂದೇನೋ ಮಾಡೋಣ ಅಂತೇಳಿ ನನಗೆ ತುಂಬ ಸಹಕಾರವನ್ನು ಕೊಟ್ಟಿರುವಂಥವ್ರು ನಮ್ಮ ಧರ್ಮಣ್ಣವರು. ನನ್ನ ಒಂದು ಸ್ವಂತ ಅಣ್ಣನ ಥರನೇ ನನ್ನ ಜೊತೆ ಬೆಂಬಲವಾಗಿ ನಿಂತಿದ್ದಾರೆ. ಧರ್ಮಣ್ಣನಿಗೂ ಕೂಡ, ಧರ್ಮಣ್ಣ ನಿಮಗೂ ಕೂಡ ಅಭಿನಂದನೆ. ಅದೇ ರೀತಿ ನಮ್ಮ ರಘುಣ್ಣ ಫೋನ್ ಮಾಡಿದಾಗಲೆಲ್ಲ ನಾನು ಏನು ಕೊಡಗಲ್ಲಿದ್ದೀನಿ, ಮಡಿಕೇರಿಯಲ್ಲಿದ್ದೀನಿ ಅಂತಾರೆ. ಆದರೂ ಕೂಡ ಶಾಲೆ ಮೇಲೆ ಪ್ರೀತಿ. ಅವರ ಇಬ್ಬರು ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಿದ್ದಾರೆ. ಒಬ್ಬಳು 10ನೇ ತರಗತಿ, ಇನ್ನೊಬ್ಬ 8th. ಇಬ್ಬರು ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಉತ್ತಮವಾಗಿ ಓದ್ತಿದ್ದಾರೆ. ಅವರು ಕೂಡ ಯಾವುದೇ ಮೀಟಿಂಗ್ ಇದ್ರೂ ಕೂಡ ಬಂದು ನಮ್ಮ ಜೊತೆ ಸಹಕಾರ ಕೊಟ್ಟು, ಮತ್ತು ಶಾಲೆಯಲ್ಲಿ ಒಂದಷ್ಟು ಆರ್ಥಿಕ ವ್ಯವಸ್ಥೆಗೂ ಕೂಡ ಅವರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ರಘುಣ್ಣಗೂ ಕೂಡ ಧನ್ಯವಾದ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಸತತ 2 ವರ್ಷಗಳ ಹಿಂದಿನ ಕನಸು ಶಾಲೆಗೆ ಒಂದು ಬಸ್ ಮಾಡಬೇಕು ಅಂತ. ಶಾಲೆ ಬಸ್ಸನ್ನು ನಾವು ಶಾಲೆಯ ದುಡ್ಡಿನಲ್ಲಿ ಬಸ್ ಮಾಡೋದು ಸಾಧ್ಯ ಆಗಲಿಲ್ಲ, ಯಾಕಂದರೆ ನಾವು ಆರ್ಥಿಕವಾಗಿ ಅಷ್ಟು ಸದೃಢರಾಗಿರಲಿಲ್ಲ. ಹಾಗಾಗಿ ವೀರೇಶ್ ಅವ್ರನ್ನ ನಾವು ಮೆಚ್ಚಲೇಬೇಕು. ಇವತ್ತು ವೀರೇಶ್ ಒಬ್ಬ ಸಾಮಾನ್ಯರಂತ ಇದ್ರೂ ಕೂಡ ಶಾಲೆಯ ಮೇಲೆ ಅಪಾರವಾದಂಥ ಒಂದು ಗೌರವ ಇಟ್ಕೊಂಡಿದ್ದಾರೆ. ಏನಪ್ಪ ಅಂದರೆ ತನ್ನ ಸ್ವಂತ ಹಣದಿಂದ ಒಂದು ಬಸ್ ಖರೀದಿಸಿ ಅದನ್ನು ಶಾಲೆಗೆ ಬಿಟ್ಟು ನನ್ನಿಂದ ಒಂದು ಸೇವೆ ಅಂತ ಶಾಲೆಗೆ ಅವ್ರು ಕೊಟ್ಟಿದ್ದಾರೆ. ನಿಜವಾಗ್ಲೂ ನೀವೆಲ್ಲರೂ ಕೂಡ ಒಂದು ಚಪ್ಪಾಳೆ ಹೊಡಿಬೇಕು ಅವರಿಗೆ. ದೊಡ್ಡ ಮನಸ್ಸು ಅವ್ರದ್ದು. ಅವರಿಂದ ನಮ್ಮ ಶಾಲೆಯಲ್ಲಿ ಇವತ್ತು ಬಸ್ ಓಡ್ತಾ ಇದೆ. ನಮ್ಮ ಶಾಲೆಯ ಮೇಲೆ ಇಟ್ಟಿರೋ ಗೌರವಕ್ಕೆ ಹಾಗೂ ಒಂದೊಂದು ತಿಂಗಳಲ್ಲಿ ಫೀಸ್ ಬರೋದಿಲ್ಲ, ಕೆಲವರು ಲೇಟಾಗಿ ಕೊಡ್ತಾರೆ, ಆದರೂ ಅದನ್ನೆಲ್ಲ ಸಹಿಸ್ಕೊಂಡು ಆ ಶಾಲೆಯ ಬಸ್ಸನ್ನು ಓಡಿಸ್ತಾ ಇದ್ದಾರೆ. ಮುಂದಿನ ವರ್ಷ ಕೂಡ ಶಾಲೆಯ ಬಸ್ ಓಡಲಿ ಅಂತೇಳಿ ಅವರಿಗೂ ಕೂಡ ವೀರೇಶ್ ಅವರೇ ಧನ್ಯವಾದ. ಅದೇ ರೀತಿ ನಮ್ಮೆಲ್ಲ ಮಹಿಳೆಯರು ಈಗ ಏನಪ್ಪ ಅಂದರೆ ಮಹಿಳೆಯರ ಒಂದು ಪ್ರಮಾಣ ಹೆಚ್ಚು ನಮ್ಮ ಶಾಲೆಯಲ್ಲಿ. ಯಾಕಂದರೆ ಯಾವುದೇ ಸಭೆ ಕರೆದು ಕೂಡ ಹೆಚ್ಚು ಮಹಿಳೆಯರೇ ಬರೋದು. ಪುರುಷರು ಕೆಲಸಗಳಿರ್ತವೆ, ಅವರವರ ಆರ್ಥಿಕ ಪರಿಸ್ಥಿತಿಯಲ್ಲಿ ಬರೋದಕ್ಕೆ ಆಗೋದಿಲ್ಲ. ಹಾಗೆ ಎಲ್ಲ ನಮ್ಮ ಮೇಘನಾ ಮೇಡಮ್ ಅವರು ಎಲ್ಲ ಸಭೆಗೂ ಬಂದು ನನ್ನ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್. ಅದೇ ರೀತಿ ರಾಧಾ ಮೇಡಮ್ ಅವರು ಏನೇ ಕೆಲಸ ಕಾರ್ಯಗಳಿದ್ರು ಮೀಟಿಂಗು ಅಂತಂದಾಗ ಆಯ್ತು ಸರ್ ಬರ್ತೀನಿ, ಎಷ್ಟೊತ್ತಿಗೆ ಬರಬೇಕು ಅಂತೇಳಿ 10 ನಿಮಿಷ ಮುಂಚೆನೇ ಬಂದಿರ್ತಾರೆ. ಹಾಗಾಗಿ ರಾಧಾ ಮೇಡಮ್ ನಿಮಗೂ ಕೂಡ ಧನ್ಯವಾದ. ಅದೇ ರೀತಿ ಸರೋಜ ಮೇಡಮು ಇತ್ತೀಚೆಗೆ ಹೊಸದಾಗಿ ಒಂದು ಅಂಗಡಿ ಮಾಡಿಕೊಂಡು ಅಂಗಡಿಯಲ್ಲಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವ್ರು ನನಗೆ ಹೇಳ್ತಾರೆ, ರವಿ ಸರ್ ನಾನು ಮೀಟಿಂಗ್ ಎಲ್ಲ ಬರೋದಕ್ಕಾಗೋದಿಲ್ಲ, ಅದೇನಾದ್ರು ಕೊಡಬೇಕಿದ್ರೆ ಹೇಳಿ ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಅಂತಾರೆ. ಬೇಜಾರೇನಿಲ್ಲ, ನೀವು ನಮ್ಮೆಲ್ಲರಿಗೂ ಒಂದು ತಾಯಿ ಸಮಾನರಾಗಿ ನನ್ನ ಜೊತೆ ಇದ್ದೀರಿ, ಇಷ್ಟು ದಿನ ಎಲ್ಲ ಸಹಕಾರ ಕೊಟ್ಟಿದ್ದೀರಿ. ಸರೋಜ ಮೇಡಮ್ ನಿಮಗೆ ಅಭಿನಂದನೆ, ಧನ್ಯವಾದ. ಅದೇ ರೀತಿ ನಮ್ಮ ಯಮುನಕ್ಕ ನಮ್ಮಲ್ಲಿ ಎಲ್ಲರಿಗಿಂತ ಹಿರಿಯವರು, ಎಲ್ಲ ಮಾರ್ಗದರ್ಶನ ಕೊಟ್ಟು ಎಲ್ಲ ಸರಿ ತಪ್ಪುಗಳನ್ನ ತಿತ್ತಾರೆ. ಅವ್ರು ಹೇಳ್ದಾಗೆ ನಾವು ಕೂಡ ಕೇಳ್ತಿದ್ದೀವಿ. ಕೆಲವೊಂದು ಕಾರ್ಯಕ್ರಮಗಳು ಈಗ ಬೇಡ ರವಿ ಸರ್ ಈಗ ಮಾಡೋಣ ಅಂತ ಹೇಳಿದ್ದಾರೆ, ಅದನ್ನು ಕೂಡ ಕೇಳ್ಕೊಂಡು ಕಾರ್ಯಕ್ರಮನ ಮಾಡ್ತಾ ಹೋಗಿದ್ದೀವಿ. ಯಮುನಕ್ಕನಿಗೆ ನನ್ನ ಕಡೆಯಿಂದ ಅಭಿನಂದನೆ. ಅದೇ ರೀತಿ ರಿಫತ್ ಮೇಡಮು, ಸಾನಿಬಾ ಮೇಡಮು, ನುಸೈಬಾ ಮೇಡಮು ಇವರು ಕೂಡ ಬಂದಿದ್ದಾರೆ. ರಿಫತ್ ಮೇಡಮ್ ಅವರು ಕೂಡ ನಿಮಗೂ ಕೂಡ ಅಭಿನಂದನೆ ಮೇಡಮ್. ಅದೇ ರೀತಿ ಸಾನಿಬಾ ಮೇಡಮ್ ಬಂದಿದ್ದಾರೆ, ಅವರಿಗೂ ಕೂಡ ಅಭಿನಂದನೆ. ಅದೇ ರೀತಿ ನುಸೈಬಾ ಮೇಡಮ್ ಬಂದಿಲ್ಲ, ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ನಮ್ಮ ಪೋಷಕರ ಕಮಿಟಿಯ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸಬೇಡಿ. ಓಕೆ, ಯಾರು ಕೂಡ ಅನ್ಯತೆ ಭಾವಿಸಬೇಡಿ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದ.